ಬೆಂಗಳೂರು ಎಲ್ಲರನ್ನ ಒಳಗೊಳ್ಳುವಂತಹ ತವರೂರು. ಸರ್ವಜನದ ಶಾಂತಿಯ ತೋಟ ಸಿಗ್ನೇಚರ್ ಫಿಲಂ ಲೋಕಾರ್ಪಣೆಗೊಂಡಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಸಾಕ್ಷಿಯಲ್ಲಿ. ಬಂಧುಗಳೇ, ಇನ್ನೀಗ ಡಾಕ್ಟರ್ ಶಿವರಾಜ್ ಕುಮಾರ್ ಇವರಿಂದ ಚಿತ್ರೋತ್ಸವದ ಕೈಪಿಡಿಯ ಲೋಕಾರ್ಪಣೆ ನೆರವೇರಿಸಿಕೊಡಬೇಕಾಗಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಲ್ಲಿ ಮನವಿ. ನಾವು ಕಂಡಿರದ, ಕೇಳಿರದ ಸಿನಿಮಾಗಳನ್ನ ವೀಕ್ಷಿಸುವಂತಹ ಸುವರ್ಣಾವಕಾಶವನ್ನ ಒದಗಿಸಿಕೊಟ್ಟಿದೆ ನಮ್ಮೆಲ್ಲರಿಗೂ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಚಲನಚಿತ್ರೋತ್ಸವದ ಮಾಹಿತಿಗಳೆಲ್ಲವನ್ನ ಒಳಗೊಂಡಿರುವಂತಹ ಕೈಪಿಡಿ ಇದಾಗಿದೆ. ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕೈಪಿಡಿ ಲೋಕಾರ್ಪಣೆಗೊಂಡಿದೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಂದ.